BHEEM DHVANI NEWSಗೆ ಸ್ವಾಗತ. ನಿವಾಸಿಗಳಿಗೆ ಜಾಗ ಖಾಯಂಗೊಳಿಸುವಂತೆ ಸಚಿವರಿಗೆ ಒತ್ತಾಯಿಸಲು ಕ.ರ.ವೇ ಸ್ವಾಭಿಮಾನಿ ಸೇನೆ ರಾಜ್ಯಾಧ್ಯಕ್ಷರು ನಿಂಗರಾಜ್ ಗೌಡ್ರು ಹಾಗೂ ಕೆಎಸ್ ಅನುರಾಧ ಕಂದಾಯ ಸಚಿವರು ಕೃಷ್ಣ ಬೈರೇಗೌಡರಿಗೆ ಮನವಿ ಸಲ್ಲಿಸಿ ಕೂಡಲೇ ಈ ಜನರಿಗೆ, ಬಡ ಜನಗಳಿಗೆ ಬದುಕು ಕಟ್ಟಿಕೊಂಡವರಿಗೆ ಅಡ್ಡಿ ಆಗಬಾರದು ಎಂದು ಹೇಳಿ ಸಂಬಂಧಪಟ್ಟ ಇಲಾಖೆಗೆ ತಮ್ಮ ಮುಖಾಂತರವನ್ನ ಇದನ್ನ ಭವಾನಿಸಬೇಕು ಹಾಗೂ ನಿವಾಸಿ ಸಚಿವರು ಆದ ಜಮೀರ್ ಖಾನ್ ಅವರಿಗೆ ಮುಂದಿನ ದಿನದಲ್ಲಿ ಅವರಿಗೆ ಒಂದು ಮನವಿ ಕೊಟ್ಟು ಕೂಡಲೇ ಬಡ ಜನರಿಗೆ ವ್ಯವಸ್ಥೆ ಕಲ್ಪಿಸಿಕೊಡಬೇಕು ಅಂತ ಅವರ ಗಮನಕ್ಕೆ ತಿಳಿಸಲಾಗಿದೆ. ಇನ್ನು ಸುಮಾರು 30 ವರ್ಷಗಳಿಂದ ಕುಷ್ಟಗಿ ಪಟ್ಟಣದ 8ನೇ ವಾರ್ಡ್ನಲ್ಲಿ ವಾಸಿಸುವ ಕುಟುಂಬಗಳನ್ನು ತೆರವುಗೊಳಿಸುವ ಹುನ್ನಾರ ನಡೆಸಿದ ಹಿನ್ನೆಲೆ ಅಲ್ಲಿನ ನಿವಾಸಿಗಳ ಪರ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಸೇನೆ ಬೆಂಬಲ ಸೂಚಿಸಿ ಬಡ ಜನತೆಯ ಸಹಾಯಕ್ಕೆ ನಿಂತಿತ್ತು ಹೇಳಿದರು. ಅವರು ಕುಷ್ಟಗಿ 8ನೇ ವಾರ್ಡ್ನ ಸಂದೀಪ ನಗರದಲ್ಲಿ ಸಾರ್ವಜನಿಕರನ್ನ ಉದ್ದೇಶಿಸಿ ಮಾತನಾಡಿ, ಪ್ರತಿಭಟನೆ ವೇಳೆ ಕೊಪ್ಪಳ ಜಿಲ್ಲಾ ಹಾಗೂ ಕುಷ್ಟಗಿ ತಾಲೂಕು ಘಟಕದ ನಮ್ಮ ಸಂಘಟನೆಯ ಜಿಲ್ಲಾಧ್ಯಕ್ಷ ಸಂತೋಷ್ ಇವರ ನೇತೃತ್ವದಲ್ಲಿ ಜಿಲ್ಲಾ ಕೇಂದ್ರದಲ್ಲಿ ಪ್ರತಿಭಟನೆ ಹಮ್ಮಿಕೊಳ್ಳುವ ಮೂಲಕ ನಿರ್ಗತಿಕರನ್ನಾಗಿಸದಂತೆ, ಬಡ ಜನತೆಗೆ ಸೂರಿಗೆ ಅವಕಾಶ ನೀಡುವಂತೆ ಪ್ರತಿಭಟನೆ ಮೂಲಕ ಗಮನ ಸೆಳೆಯಲಾಗಿತ್ತು. ಅಂದಿನ ಪ್ರತಿಭಟನೆಯ ಬೇಡಿಕೆಗೆ ಸ್ಪಂದಿಸಿದ ಕೊಪ್ಪಳ ಜಿಲ್ಲಾಧಿಕಾರಿಗಳ ಕಾರ್ಯಾಲಯದ ಜಿಲ್ಲಾ ನಗರಾಭಿವೃದ್ಧಿ ಕೋಶದ ಯೋಜನಾ ನಿರ್ದೇಶಕರು ಕುಷ್ಟಗಿ ಪುರಸಭೆಗೆ ತಮ್ಮ ಹಂತದಲ್ಲಿ ಕ್ರಮ ಕೈಗೊಂಡು ಕ್ರಮದ ಬಗ್ಗೆ ಸೂಕ್ತ ಹಿಂಬರಹ ಕೊಡುವಂತೆ ಸೂಚಿಸಿದ್ದು, ಸ್ಥಳೀಯ ಆಡಳಿತ ಸೂಕ್ತ ನ್ಯಾಯ ಒದಗಿಸಬೇಕು ಎಂದಿದ್ದಾರೆ. ಒಂದು ವೇಳೆ ಇಲ್ಲಿನ ನಿವಾಸಿಗಳಿಗೆ ಅನ್ಯಾಯವಾದಲ್ಲಿ ನಮ್ಮ ಸಂಘಟನೆಯ ಮೂಲಕ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಉಗ್ರ ಪ್ರತಿಭಟನೆ ಮಾಡಲಾಗುತ್ತೆ. ಈ ಕುರಿತು ಕೂಡಲೇ ನಾನು ಬೆಂಗಳೂರಲ್ಲಿ ನಮ್ಮ ಸಂಘಟನೆಯೊಂದಿಗೆ ತೆರಳಿ ಮಾನ್ಯ ವಸತಿ, ವಕ್ಫ್ ಹಾಗೂ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಸಚಿವರು ಆದ ಜಮೀರ್ ಅಹಮದ್ ಅವರ ಗಮನಕ್ಕೆ ತರುವ ಮೂಲಕ ನ್ಯಾಯ ಒದಗಿಸಲು ಮುಂದಾಗ್ತೀನಿ ಎಂದಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಸೇನೆಯ ಜಿಲ್ಲಾ ಮಹಿಳಾ ಅಧ್ಯಕ್ಷೆ ಬೇಬಿಜಾನ್ ಜಾತಗಾರ್, ಜಿಲ್ಲಾ ಉಪಾಧ್ಯಕ್ಷ ಮಹಂತೇಶ್ ಅಮರಾವತಿ, ಪ್ರಧಾನ ಕಾರ್ಯದರ್ಶಿ ಯಮನೂರು ಕುಮಾರ್, ಕುಷ್ಟಗಿ ತಾಲೂಕಾಧ್ಯಕ್ಷ ಸಂದೀಪ್ ನಗರದ ಸೇರಿದಂತೆ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಯಾವ ಊರ್ರಿ ಅಕ್ಕರ?
ನಾವು ಕುಷ್ಟಗಿ ಅವ್ರಿ.
ಇಲ್ಲಿ ಬೆಂಗಳೂರು ಬಂದಿದ್ದ ಕಾರಣ ರೀ?
ಮನವಿ ಕೊಡಾಕ ಬಂದಿವ್ರಿ, ಮನೆ ಹಕ್ಕುಪತ್ರ ಸಲ.
ಯಾರಿಗ್ರಿ? ಜಮೀರ್ ಸರ್ಗೆ ರೀ?
ಜಮೀರ್ ಸಾಹೇಬ್ರಿ.
ಜಮೀರ್ ಸರ್. ಕುಷ್ಟಗಿಯಲ್ಲಿ ಎಲ್ಲಿ ಹಿಂದೆ ಹೋರಾಟ ಮಾಡಿದ್ರಲ್ಲ, ಏನ್ ಸಂದೀಪ್ ನಗರದ ಅವ್ರದನ್ರಿ?
ಸಂದೀಪ್ ನಗರ್ 8ನೇ ವಾರ್ಡ್.
ಬೆಂಗಳೂರಿಂದ ಇಲ್ಲೇ ಬಂದು ಇದೇನ್ರಿ?
ಇಲ್ಲೇ ಬಂದಿವ್ರಿ, ಬೆಳಗ್ಗೆ ಬಂದಿವ್ರಿ.
ಇವತ್ತು ಸಿಗ್ತಾರಂತನ್ರಿ?
ಹಾಂ, ಇಲ್ಲಿ ಸಿಗಲ್ಲ, ನಾಳೆ ಸಿಗ್ತಾರೆ. ಇವತ್ತು ಸಿಗ್ಲಿ ನಾಳೆ ಸಿಗ್ಲಿ, ಒಟ್ಟ ನಾವು ಇಲ್ಲಿ 2 ದಿನ ಇದ್ದು ಕ್ಯಾಸಿ ನಾವು ಇದು ಕೆಲಸನ ಪಕ್ಕ ಮಾಡ್ಕೊಂಡು ಹೋಗ್ಬೇಕಂತ ಬಂದೀವಿ.
ಮತ್ತೆ ಇವತ್ತು ಎರಡೆರಡು ದಿನ ಇದ್ದು ಮನೆಗೆ ಕೊಟ್ಟು ಹೋಗ್ಬೇಕಂದ್ರೆ
ಮಾಡ ಅಂದ್ರೆ ನಮ್ಗೆ ಜಾಗ ಹಕ್ಕುಪತ್ರ ಐತಲ್ರಿ.
ಅಂದ್ರೆ ನಿಮ್ಮ ಜಗತ್ತು ಭಾಳ ಅಭಾವ ಐತಿ.
ಹಾಂ, ಜಾಗದ ಭಾಳ ತ್ರಾಸ ಐತ್ರಿ, ಅದಕ್ಕೆ ಬಂದು ಅದೀವಿ.
ಯಾರ್ಯಾರು ಬಂದಿರಕ್ಕ? ಎದರ್ಲಿಂದ ಬಂದಿರಕ್ಕ?
ನಾವು ಬಸ್ಸಿಗೆ ಬಂದೀವ್ರಿ, ಒಂದು 30-35 ಜನ.
ಸಾರ್ವಜನಿಕ ಬಂದ್ರೆ ಯಾವ್ದಾರ ಸಂಘಟನೆ ವತಿಯಿಂದ ಬಂದ್ರಕ್ಕ?
ಸಂಘಟನೆಯಿಂದನೇ ಬಂದೀವಿ.
ಯಾವ್ದಕ್ಕ?
ಕರವೇ ಸ್ವಾಭಿಮಾನಿ.
ಜಾಗ ಸಲುವಾಗಿ ಬಂದೀವಿ ರೀ, ಪತ್ರ ಕೇಳಕ್ಕೆ.
ಅಕ್ಕ ಪತ್ರ ಕೇಳಕ್ಕ ಅಲ್ಲೇ ಖುಷಿಯಾಗಿ ಕೇಳ್ಬೋದಿತ್ತಲ್ರಿ?
ಕೊಲ್ಲೇಲ್ರಿ ಅಲ್ಲೇ, ಮತ್ತೆ ಅದಕ್ಕೆ ಇಲ್ಲಿ ಬಂದೀವಿ ರೀ.